ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಆಧ್ಯಾತ್ಮ ಬಂಧುಗಳಿಗೆ ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾಗಿ ಶಿವರಾತ್ರಿಯ ಪ್ರಯುಕ್ತ ನಿಮ್ಮೆಲ್ಲರಿಗೂ ಕೂಡ ಸರಳ ಪೂಜಾ ವಿಧಾನವನ್ನು ಮನೇಲಿ ನಾವು ಹೇಗೆ ಶಿವರಾತ್ರಿ ಆಚರಣೆಯನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚಾನಲನ್ನು ಮೊದಲನೇ ಬಾರಿ ನೋಡ್ತಿದ್ದೀರಿ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ವಿಡಿಯೋ ಹಾಕಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ವಿಡಿಯೋ ಪೂರ್ತಿ ನೋಡಿ ಏನಾದರೂ ಡೌಟ್ಸ್ ಬಂದರೆ ಖಂಡಿತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರೆ ನಾನು ನಿಮಗೆ ಅಲ್ಲಿ ಉತ್ತರವನ್ನು ಕೊಡ್ತೀನಿ. ಈ ಬಾರಿಯ ಒಂದು ಶಿವರಾತ್ರಿ ಬಹಳ ವಿಶೇಷ ಯೋಗದಲ್ಲಿ ನಮಗೆ ಪ್ರಾಪ್ತವಾಗಿದೆ ಅಂತ ಹೇಳಬಹುದು. ಅದು ಶಿವಯೋಗದಲ್ಲೇ ನಮಗೆ ಶಿವರಾತ್ರಿ ಪ್ರಾಪ್ತವಾಗಿರುವಂಥದ್ದು. ಶುಕ್ರವಾರ ತ್ರಯೋದಶಿ ಶ್ರವಣ ನಕ್ಷತ್ರದಲ್ಲಿ ನಾವು ಈ ಬಾರಿಯ ಒಂದು ಶಿವರಾತ್ರಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಶಿವ ಅಂತ ಹೇಳಿದ್ರೆ ನಮಗೆ ಮೊದಲು ನೆನಪಾಗುವಂಥದ್ದು ಅಭಿಷೇಕ ಅಂತ ಹೇಳಿ ಅಲ್ವಾ ಸ್ನೇಹಿತರೆ? ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೇನೆ ಮಹಾವಿಷ್ಣುವನ್ನ ಅಲಂಕಾರ ಪ್ರಿಯ ಅಂತ ಕರಿತೀವಿ ನಾವು, ಮಹಾದೇವನನ್ನು ನಾವು ಅಭಿಷೇಕ ಪ್ರಿಯ ಅಂತ ಹೇಳಿ ಕರಿತೀವಿ. ಆತನ್ನ ನೀವು ಎಷ್ಟು ಅಭಿಷೇಕ ಮಾಡ್ತೀರಿ ಆತ ಅಷ್ಟು ಸಂತೃಪ್ತನಾಗ್ತಾನೆ ಅನ್ನುವಂಥದ್ದು. ಮತ್ತು ಇನ್ನೊಂದು ಸೂಕ್ಷ್ಮ ಏನು ಅಂತ ಹೇಳಿದ್ರೆ, ನಾವು ಮಹಾದೇವನನ್ನು ಒಲಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಆತನಿಗೆ ಜಲದಿಂದ ಅಭಿಷೇಕ ಮಾಡಿದ್ರೂ ಕೂಡ ಆತ ಅದಕ್ಕೆ ಪ್ರಸನ್ನನಾಗ್ತಾನೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ ಅಂತ ಹೇಳಿ. ಸ್ನೇಹಿತರೆ, ಒಂದು ಶ್ಲೋಕ: ಅಲಂಕಾರ ಪ್ರಿಯೋ ವಿಷ್ಣು ಅಭಿಷೇಕ ಪ್ರಿಯ ಶಿವ ನಮಸ್ಕಾರ ಪ್ರಿಯೋ ಭಾನು ಭೋಜನ ಪ್ರಿಯ ಬ್ರಾಹ್ಮಣ ಅಂತ ಹೇಳಿ. ಅಂದರೆ ಮಹಾವಿಷ್ಣುವಿಗೆ ವಿಶೇಷವಾಗಿ ಪ್ರಿಯವಾದಂಥದ್ದು ಅಂತ ಹೇಳಿದ್ರೆ ಆತನಿಗೆ ಅಲಂಕಾರ. ನೀವು ಎಷ್ಟಾದರೂ ಅಲಂಕಾರ ಮಾಡಿ, ಮಹಾವಿಷ್ಣು ಅಲಂಕಾರ ಪ್ರಿಯ ಅಂತ ಹೇಳಿ. ಆತನನ್ನು ನಮಗೆ ಸುಲಭವಾಗಿ ಒಲಿಸ್ಕೊಳ್ಳುವಂಥ ಒಂದು ಮಾರ್ಗ ಅಂದರೆ ಅದು ಅಲಂಕಾರವನ್ನು ಮಾಡಿ ನಾವು ಮಹಾವಿಷ್ಣುವಿನ ಪ್ರೀತಿಗೆ ಪಾತ್ರರಾಗಬಹುದು ಅಂತ ಹೇಳಿ. ಆದರೆ ಶಿವನಿಗೆ ಹಾಗಲ್ಲ, ಶಿವನಿಗೆ ಅಭಿಷೇಕ ಪ್ರಿಯ ಶಿವ ಅಂತ ಹೇಳಿ. ನೀವು ಆತನಿಗೆ ಏನೂ ಹೂ ಮುಡಿಸ್ದೇ ಇದ್ರೂ ಪರವಾಗಿಲ್ಲ, ಒಂದೇ ಒಂದು ಬಿಲ್ವ ಪತ್ರೆಯನ್ನು ಇಟ್ಟು ನೀವು ಅಭಿಷೇಕ ಮಾಡಿದ್ರು ಸರಿ, ಅಭಿಷೇಕಕ್ಕೆ ಆತ ಪಂಚಾಮೃತನೇ ಬೇಕು ಅಥವಾ ರುದ್ರಾಭಿಷೇಕನೇ ಬೇಕು ಅಂತ ಕೇಳೋದಿಲ್ಲ. ಕೇವಲ ಜಲಾಭಿಷೇಕಕ್ಕೂ ಕೂಡ ಪ್ರಸನ್ನನಾಗುವಂಥವನು ಮಹಾದೇವ ಅಂತ ಹೇಳಿ. ಇನ್ನು ಭಾನುಹು ಅಂತ ಹೇಳಿದ್ರೆ ಸೂರ್ಯನಿಗೆ ನಾವು ನಮಸ್ಕಾರವನ್ನು ಮಾಡೋದ್ರಿಂದ ಆತನನ್ನು ಪ್ರಿಯವಾಗಿ ಮಾಡಿಕೊಳ್ಬಹುದು. ಅಂದರೆ ಸೂರ್ಯನಿಗೆ ವಿಶೇಷವಾಗಿ ನಾವು ನಮಸ್ಕಾರವನ್ನು ಮಾಡ್ತೇವೆ ಅಂತ ಹೇಳಿ. ಇನ್ನು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಾಹ್ಮಣ ಭೋಜನ ಪ್ರಿಯ ಅಂತ ಹೇಳಿ, ನಮಗೆ ಭೋಜನ ಅಂತ ಹೇಳಿದ್ರೆ ಬಹಳ ಪ್ರೀತಿ ಅಂತ ಹೇಳಿ ಇದೊಂದು ಸಾಲು ಬರುತ್ತೆ. ಆ ರೀತಿ ಮಹಾದೇವನಿಗೆ ಅಭಿಷೇಕ ಪ್ರಿಯ ಮಹಾದೇವ ಅಂತ ಹೇಳಿ ಈ ಶಿವರಾತ್ರಿಯಲ್ಲಿ ವಿಶೇಷವಾಗಿ ಮಹಾದೇವನಿಗೆ ಅಭಿಷೇಕಾದಿಗಳನ್ನು ಮಾಡುವಂಥದ್ದು. ದೇವಸ್ಥಾನಗಳಲ್ಲಂತೂ ನೀವು ನೋಡಬಹುದು, ಇಡೀ ದಿನ ಶಿವನಿಗೆ ಅಭಿಷೇಕನೇ ನಡೀತಾ ಇರುತ್ತೆ, ರಾತ್ರಿಯೆಲ್ಲ ಶಿವನಿಗೆ ಅಭಿಷೇಕ ನಡೀತಾ ಇರುತ್ತೆ. ಯಾಕಂದರೆ ಆತನನ್ನು ಒಲಿಸಿಕೊಳ್ಳುವಂಥ ಒಂದು ಸುಲಭ ಉಪಾಯ, ಸುಲಭ ಮಾರ್ಗ ಅಂತ ಹೇಳಿದ್ರೆ ಅದು ಅಭಿಷೇಕ ಅಂತ ಹೇಳಿ. ಕೇವಲ ಜಲಾಭಿಷೇಕಕ್ಕೆ ಆತ ಪ್ರಸನ್ನನಾಗ್ತಾನೆ ಅಂತ ಹೇಳಿದ್ರೆ, ಇನ್ನು ನೀವು ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ, ರುದ್ರಾಭಿಷೇಕ ಈ ರೀತಿಯ ಅಭಿಷೇಕಗಳನ್ನು ಮಾಡಿದಾಗ ಇನ್ನೆಷ್ಟು ಪ್ರಸನ್ನನಾಗ್ತಾನೆ ಆತ ಅನ್ನುವಂಥದ್ದನ್ನು ನೀವು ಊಹೆ ಕೂಡ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಪರಮೇಶ್ವರ ಒಮ್ಮೆ ನಮಗೆ ಒಲಿದ ಅಂತ ಹೇಳಿದ್ರೆ ಆತ ಖಂಡಿತವಾಗ್ಲೂ ನಮಗೆ ನಾವು ಬೇಡಿದಂಥ ಎಲ್ಲ ಫಲಗಳನ್ನು ನಮಗೆ ನೀಡುವಂಥವನು ಭಗವಂತ ಅಂತ ಹೇಳಿ. ಹಾಗಾಗಿ ವಿಶೇಷವಾಗಿ ಈ ಶಿವರಾತ್ರಿಯಲ್ಲಿ ನೀವು ಮನೆಯಲ್ಲಿ ವಿಶೇಷವಾಗಿ ಅಭಿಷೇಕಾದಿಗಳನ್ನು ತಪ್ಪದೆ ಪ್ರತಿಯೊಬ್ಬರೂ ಕೂಡ ಮಾಡಿಕೊಳ್ಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ ಪುಟ್ಟದಾದ ಶಿವಲಿಂಗವನ್ನು ಇಟ್ಕೊಂಡಿರಬೇಕು. ಆ ಶಿವಲಿಂಗಕ್ಕೆ ಈ ದಿನ ವಿಶೇಷವಾಗಿ ಅಭಿಷೇಕಾದಿಗಳನ್ನು ಮಾಡಬೇಕು. ಯಾರ ಮನೆಯಲ್ಲಿ ಶಿವಲಿಂಗ ಇದೆ ಅವರು ಅಭಿಷೇಕವನ್ನು ಮಾಡಿಕೊಳ್ಳಿ. ಶಿವಲಿಂಗ ಇಲ್ಲ, ನಾವು ಹೊಸದಾಗಿ ತರ್ಬೋದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಗೊಂಡು ಬನ್ನಿ. ಅಥವಾ ನಾವು ಹೊಸದಾಗಿ ತರದೆ ಹೇಗೆ ಲಿಂಗವನ್ನು ಮಾಡ್ಕೊಳ್ಬಹುದಾ ಅಂತ ಹೇಳಿದ್ರೆ, ತುಳಸಿಯ ಒಂದು ಕಟ್ಟೆಯಲ್ಲಿರುವಂಥ ಆ ಮಣ್ಣನ್ನು ತೆಗೆದುಕೊಂಡು ನೀವು ಹೊಸದಾಗಿ ಲಿಂಗವನ್ನು ಮಾಡ್ಕೊಳ್ಬಹುದು. ಲಿಂಗ ಅಂತ ಹೇಳಿದ್ರೆ ನಿಮಗೆ ಕೆಳಗಡೆ ಮೇಲ್ಗಡೆ ಏನು ಆ ಲಿಂಗಾಕಾರ ಬರುತ್ತೆ ಅದಷ್ಟು ಕೂಡ ಒಂದೇ ಮಣ್ಣಲ್ಲಿ ಮಾಡಬೇಕು. ನೀವು ಬಿಡಿ ಬಿಡಿಯಾಗಿ ಮಾಡಬಾರ್ದು, ಒಂದೇ ಮಣ್ಣಲ್ಲಿ ನೀವು ಮಾಡಬೇಕು. ಸೆಪರೇಟ್ ಮಾಡೋಕ್ಕೆ ಹೋಗಬಾರ್ದು ಅದನ್ನು, ಅಂದರೆ ಸಪ್ರೇಟ್ ಮಾಡಬಾರ್ದು ಅಂತ ಹೇಳಿ ಏಕ ಶಿವಲಿಂಗ ಅಂತ ಹೇಳಿ ಕರಿತೀವಿ ಅದನ್ನು. ಆ ರೀತಿ ಸಪ್ರೇಟ್ ಮಾಡದೆ ನೀವು ತುಳಸಿ ಕಟ್ಟೆ ಮಣ್ಣಿಂದನೂ ಕೂಡ ಶಿವಲಿಂಗವನ್ನು ಮಾಡಿ ಪೂಜೆ ಮಾಡಬಹುದು. ಆದರೆ ಆ ಶಿವಲಿಂಗ ನಿಮಗೆ ಕೇವಲ ಪೂಜೆಗೆ ಮಾತ್ರ ಸೀಮಿತವಾಗಿರಬೇಕು, ಅಭಿಷೇಕ ಮಾಡಲಿಕ್ಕಾಗಲ್ಲ. ಯಾಕಂದರೆ ನೀವು ಅಭಿಷೇಕ ಮಾಡಿದಾಗ ಆ ಮಣ್ಣೆಲ್ಲ ಕರ್ಗೋಗ್ಬಿಡುತ್ತೆ, ಅದು ನಿಮಗೂ ಗೊತ್ತಲ್ವ ಸ್ನೇಹಿತರೆ. ಹಾಗಾಗಿ ನೀವು ಪೂಜೆಗೆ ಕೇವಲ ಉಪಯೋಗಿಸ್ತೀವಿ ಲಿಂಗವನ್ನು ಅಂತ ಹೇಳಿದ್ರೆ ಈ ರೀತಿಯ ಲಿಂಗವನ್ನು ಮಾಡಿ ನೀವು ನಂತರ ನೀವು ಅದನ್ನು ವಿಸರ್ಜನೆಯನ್ನು ಮಾಡಬಹುದು. ಅಥವಾ ನಮಗೆ ಲಿಂಗನೂ ಇಲ್ಲ ಮೇಡಮ್, ನಮಗೆ ಆ ರೀತಿಯೂ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ನೀವು ಫೋಟೋ ಇಟ್ಟು ಕೂಡ ಸರಳವಾಗಿ ಶಿವರಾತ್ರಿಯ ಪೂಜೆಯನ್ನು ಮಾಡ್ಕೊಳ್ಬಹುದು ಅಂತ ಹೇಳಿ. ಮೊದಲನೇದಾಗಿ ನೀವು ಅಭಿಷೇಕವನ್ನು ಮಾಡ್ತೀವಿ ಅಂತ ಅನ್ನುವಂಥವ್ರು ಯಾವೆಲ್ಲ ಅಭಿಷೇಕವನ್ನು ಮಾಡಬಹುದು ಅಂತ ಹೇಳಿದ್ರೆ, ಈಗಾಗಲೇ ಹೇಳಿದಾಗೆ ನಿಮ್ಮ ಒಂದು ಶಕ್ತಿಯಾನುಸಾರ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡ್ಕೊಳ್ಬಹುದು, ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಬಹುದು, ಫಲಾಭಿಷೇಕವನ್ನು ಮಾಡ್ಕೊಳ್ಬಹುದು, ಕ್ಷೀರಾಭಿಷೇಕವನ್ನು ಮಾಡ್ಕೊಳ್ಬಹುದು. ಇಲ್ಲ ನಮ್ಗೆ ಇದ್ಯಾವುದೂ ಶಕ್ತಿ ಇಲ್ಲ ಮೇಡಮ್ ಅಂದರೆ ಜಲಾಭಿಷೇಕವನ್ನು ಕೂಡ ನೀವು ಮಾಡ್ಕೊಳ್ಬಹುದು ಅಂತ ಹೇಳಿ. ಇನ್ನು ವಿಶೇಷವಾಗಿ ಶಿವರಾತ್ರಿಯ ಆಚರಣೆಯನ್ನು ಮಾಡುವಾಗ ನೀವು ಮೊದಲನೇದಾಗಿ ಮನೆಯಲ್ಲಿ ಗಣಪತಿ ಪೂಜೆ, ತದನಂತರ ನಿಮ್ಮ ಕುಲದೇವರ ಪೂಜೆ, ತದನಂತರ ನಾವು ಶಿವನಿಗೆ ಪೂಜೆಯನ್ನು ಮಾಡಬೇಕು. ಯಾವುದೇ ಒಂದು ಪೂಜೆಯನ್ನಾಗಲಿ ವ್ರತವನ್ನಾಗಲಿ ನಾವು ಮಾಡುವಾಗ ನಮ್ಮ ಮನೆಯ ಕುಲದೇವರ ಒಂದು ಪರ್ಮಿಷನ್ ನಾವು ತಗೋಬೇಕು ಅದನ್ನೇ ನಾವು ಕುಲದೇವರ ಪೂಜೆ ಅಂತ ಹೇಳಿ ಕರೆಯೋದು. ಅವರಿಗೆ ತಾಂಬೂಲ, ಎಲೆ ಅಡಿಕೆ, ದಕ್ಷಿಣೆಯನ್ನ ಇಟ್ಟು, ಗಣಪತಿಗೂ ಕೂಡ ಎಲೆ ಅಡಿಕೆ, ದಕ್ಷಿಣೆ, ತಾಂಬೂಲವನ್ನು ಇಟ್ಟು, ಈ ದಿನ ನಾನು ಮಾಡುವಂಥ ಪೂಜೆ ನಿರ್ವಿಘ್ನವಾಗಿ ನೆರವೇರೋ ಹಾಗೆ ನನಗೆ ಅನುಕೂಲವನ್ನು ಮಾಡಿಕೊಡು ಅಂತ ಹೇಳಿ ಗಣಪತಿಗೆ ನಮಸ್ಕಾರವನ್ನು ಮಾಡಿಕೊಂಡು, ತದನಂತರ ನಿಮ್ಮ ಮನೆ ದೇವರು ಕುಲದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಆಮೇಲೆ ನೀವು ಶಿವನಿಗೆ ಪೂಜೆಯನ್ನು ಮಾಡಬೇಕು. ಈಗಾಗಲೇ ಹೇಳಿದಾಗೆ ಶಿವನಿಗೆ ಅಭಿಷೇಕವನ್ನು ಮಾಡಬೇಕು ಅಂತ ಹೇಳಿದೆ. ತುಂಬ ಜನಕ್ಕೆ ಗೊತ್ತಿಲ್ಲ ಪಂಚಾಮೃತ ಅಭಿಷೇಕ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿ.
ಇನ್ನು ನಮ್ಮಲ್ಲಿ ಬಹಳ ಜನಕ್ಕೆ ಗೊತ್ತಿಲ್ಲ ಹೇಗೆ ನಾವು ಪಂಚಾಮೃತವನ್ನು ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳಿ. ಪಂಚಾಮೃತ ಅಂದರೆ ಏನೇನು ಹಾಕೋಬೇಕು ಅಂತ ಹೇಳಿ ತುಂಬ ಜನ ಕೇಳ್ತಾ ಇರ್ತಾರೆ. ಪಂಚಾಮೃತ ಅಂದರೆ ಪಂಚಾಮೃತ ಅಭಿಷೇಕಕ್ಕೆ 5 ವಸ್ತುಗಳನ್ನು ನಾವು ಉಪಯೋಗಿಸ್ತೀವಿ. ಪಂಚ ಅಂದರೆ 5, ಪಂಚ ಅಮೃತ, ಅಮೃತ ಅಂತಂದರೆ ಅದು ಅಮೃತಕ್ಕೆ ಸಮಾನ ಅಂತ ಹೇಳಿ ಕರೆಯುವಂಥದ್ದು. ಪಂಚಾಮೃತಕ್ಕೆ ನಮಗೆ ಮುಖ್ಯವಾಗಿ ಬೇಕಿರೋದು ಹಸಿ ಹಾಲು. ತುಂಬ ಜನ ಬಿಸಿ ಮಾಡಿ ಹಾಲನ್ನ ತಗೋತಾರೆ, ಹಾಲನ್ನ ಬಿಸಿ ಮಾಡಬಾರ್ದು, ಹಸಿ ಹಾಲನ್ನು ತಗೋಬೇಕು. ಮತ್ತು ಮೊಸರು ಜೊತೆಗೆ ಸಕ್ಕರೆ, ತುಪ್ಪ ಮತ್ತು ಜೇನುತುಪ್ಪ, ಇದಿಷ್ಟು ಪಂಚಾಮೃತಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಇದೈದನ್ನು ನೀವು ಪಂಚಾಮೃತ ಅಭಿಷೇಕಕ್ಕೆ ಉಪಯೋಗ ಮಾಡ್ಕೊಳ್ಬೇಕು. ಪಂಚಾಮೃತ ಅಭಿಷೇಕಕ್ಕೆ ನೀವು ಬಳಸೋವಾಗ ಐದನ್ನು ಕೂಡ ಪ್ರತ್ಯೇಕವಾಗಿ ಬಳಸಬೇಕು. ಅಂದರೆ ಹಾಲು ಹಾಕಬೇಕು, ಆಮೇಲೆ ಮೊಸರು, ಆಮೇಲೆ ಸಕ್ಕರೆ, ಆಮೇಲೆ ತುಪ್ಪ, ಆಮೇಲೆ ಜೇನುತುಪ್ಪ, ಈ ರೀತಿ ಒಂದಾದ್ಮೇಲೆ ಒಂದನ್ನು ಹಾಕಬೇಕೇ ಹೊರತು ಐದನ್ನು ಮಿಕ್ಸ್ ಮಾಡಿ ಕೂಡ ಹಾಕಬಾರ್ದು. ಕೆಲವೊಬ್ಬರು ಐದನ್ನು ಮಿಕ್ಸ್ ಮಾಡಿ ಹಾಕ್ತಾರೆ. ಇದ್ರ ಜೊತೆಗೆ ಬೇಕಾದರೆ ನೀವು ಬಾಳೆಹಣ್ಣನ್ನು ಕೂಡ ನೀವು ಸೇರಿಸ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ. ಇನ್ನು ವಿಶೇಷವಾಗಿ ಶಿವನ ಪೂಜೆಗೆ ನೀವು ಬಿಲ್ವಪತ್ರೆಯನ್ನು ಕಡ್ಡಾಯವಾಗಿ ಬಳಸಿ. ಬಿಲ್ವಪತ್ರೆ ಜೊತೆಗೆ ನಿಮಗೇನಾದರೂ ತುಂಬೆ ಹೂವು ಏನಾದರೂ ಸಿಕ್ಕತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆ ಬಳಿ ಏನಾದರೂ ತುಂಬೆ ಹೂ ಬೆಳೆಸ್ಕೊಂಡು, ಯಾಕಂದರೆ ಶಿವನ ಪೂಜೆ ಆರಾಧಕರು ಯಾರಿರ್ತಾರೆ ಅವರು ತುಂಬೆ ಹೂವಿನ ಗಿಡನ ಹಾಕ್ಕೊಂಡಿರ್ತಾರೆ ಮನೆ ಬಳಿಲಿ, ಅಥವಾ ನಿಮ್ಗೆಲ್ಲಾದರೂ ತುಂಬೆ ಹೂವಿನ ಗಿಡ ಸಿಕ್ಕಿದ್ರೆ ಖಂಡಿತ ತುಂಬೆ ಹೂವನ್ನು ಕೂಡ ನೀವು ಶಿವನ ಪೂಜೆಗೆ ಬಳಸಬಹುದು. ಶಿವನಿಗೆ ತುಂಬ ಪ್ರೀತಿಯಾದಂಥ ಒಂದು ಹೂವು ಅಂದರೆ ತುಂಬೆ ಹೂವು ಅಂತ ಹೇಳ್ತೀವಿ, ಬಿಳಿ ಬಣ್ಣದ್ದು. ಸೊ ಬಿಳಿ ಪುಷ್ಪಗಳು ಕೂಡ ಶಿವನಿಗೆ ಅತ್ಯಂತ ಪ್ರೀತಿಯಾದಂಥದ್ದು. ಜೊತೆಗೆ ನೀವು ಪತ್ರೆಗಳನ್ನು ಕೂಡ ಬಳಸ್ಕೊಳ್ಬಹುದು. ಆದರೆ ಕಡ್ಡಾಯವಾಗಿ ಬಿಲ್ವಪತ್ರೆ ಮತ್ತು ಅಥವಾ ಸಿಕ್ಕಿದ್ರೆ ತುಂಬೆ ಹೂವು, ಇದಿಷ್ಟನ್ನು ಕೂಡ ನೀವು ಬಳಸ್ಕೊಳ್ಳಿ ಶಿವನ ಪೂಜೆಗೆ ಅಂತ ಹೇಳಬಹುದು. ಇನ್ನು ಇದಿಷ್ಟು ಆದಮೇಲೆ ಯಾವ ಒಂದು ಸಮಯಕ್ಕೆ ನೀವು ಶಿವನ ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬ ಶ್ರೇಷ್ಠತೆ ಅಂತ ಹೇಳಿದ್ರೆ, ನಿಮಗೆ ಸಾಧ್ಯವಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ 20 ನಿಮಿಷದವರೆಗೆ ಕೂಡ ಬ್ರಾಹ್ಮಿ ಮುಹೂರ್ತದ ಒಂದು ಸಮಯ, ನೀವು ಬೇಕಾದರೆ ಆ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಇಡೀ ದಿನ ಶಿವರಾತ್ರಿ ಅಂತ ಹೇಳಿದಾಗ ನಿಮಗೆ ಇಡೀ ದಿನವೂ ಕೂಡ ಶಿವನ ಆರಾಧನೆಗೆ ಶ್ರೇಷ್ಠತೆನೇ. ಸೊ ಹಾಗಾಗಿ ನಿಮಗೆ ಸಾಧ್ಯವಾದಾಗ ಬೇಕಾದರೆ ಮಾಡ್ಕೊಳ್ಳಿ. ಆದರೆ ತುಂಬ ಶ್ರೇಷ್ಠವಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಈ ಒಂದು ಶಿವನ ಅಭಿಷೇಕ ಮತ್ತು ಪೂಜೆ ಎಲ್ಲವನ್ನ ಕೂಡ ನೀವು ಮಾಡ್ಕೊಳ್ಬಹುದು. ಇನ್ನು ಶಿವನಿಗೆ ನೈವೇದ್ಯ ಅವತ್ತು ಏನಿಡಬೇಕು ಅಂತ ಹೇಳೋದಾದರೆ, ಈ ದಿನ ವಿಶೇಷವಾಗಿ ಉಪವಾಸವನ್ನು ನಾವು ಮಾಡ್ತೀವಿ. ಶಿವರಾತ್ರಿ ಅಂದ ತಕ್ಷಣ ನಾವು ಏನನ್ನು ಕೂಡ ಸ್ವೀಕಾರ ಮಾಡಬಾರ್ದು, ಆ ದಿನ ಅನ್ನವನ್ನು ತಿನ್ನಬಾರ್ದು, ಆ ದಿನ ಕೇವಲ ಫಲಾಹಾರವನ್ನು ಮಾತ್ರ ಸೇವನೆ ಮಾಡಬೇಕು. ಕೆಲವೊಂದು ಮನೆಗಳಲ್ಲಿ ಈ ತಂಬಿಟ್ಟುಗಳನ್ನು ಮಾಡೋದು ಪದ್ಧತಿ ಇರುತ್ತೆ, ಉಪವಾಸವನ್ನು ಮಾಡುವಂಥದ್ದು ಪದ್ಧತಿ ಇರುತ್ತೆ. ಸೊ ಅಂಥವರು ಉಪವಾಸವನ್ನು ಮಾಡಿ ಮಾರನೇ ದಿನ ನೀವು ಆ ಶಿವನಿಗೆ ಅಡಿಗೆ ನೈವೇದ್ಯವನ್ನು ತೋರಿಸಿ ತದನಂತರ ನೀವು ಉಪವಾಸವನ್ನು ಬಿಡಬೇಕಾಗತ್ತೆ. ಸೊ ಇಡೀ ರಾತ್ರಿ ಜಾಗರಣೆ ಮಾಡುವಂಥದ್ದು, ಪೂರ್ಣ ಉಪವಾಸವನ್ನು ಮಾಡಬೇಕು ಅಂತ ಹೇಳುತ್ತೆ ಶಿವರಾತ್ರಿ ದಿನ. ಹಾಗಾಗಿ ಶಿವರಾತ್ರಿಯಲ್ಲಿ ಶಿವನಿಗೆ ನೈವೇದ್ಯ ಅಂತ ಏನೂ ಇರೋದಿಲ್ಲ. ಹಾಲು ಹಣ್ಣು ನೈವೇದ್ಯ ಬೇಕಾದರೆ ನೀವು ಮಾಡಬಹುದು. ಅಡುಗೆ ನೈವೇದ್ಯ ಏನು ಆ ದಿನ ಇರೋದಿಲ್ಲ. ಹಾಲು ಹಣ್ಣು ನೈವೇದ್ಯವನ್ನು ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದಿಷ್ಟು ಶಿವರಾತ್ರಿಯ ಒಂದು ಪೂಜಾ ವಿಧಾನ.
ನಿಮಗೆ ಶಿವಲಿಂಗ ಇಲ್ಲ, ನಾವು ಫೋಟೋಗೆ ಪೂಜೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಧಾರಾಳವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಶಿವರಾತ್ರಿಗೆ ವಿಶೇಷವಾಗಿ ಸಂಕಲ್ಪ ಸ್ತೋತ್ರ ಬೇಕಲ್ವಾ? ಸಂಕಲ್ಪ ಪೂರ್ವಕವಾಗಿ ನಾವು ದೇವರ ಪೂಜೆಯನ್ನು ಮಾಡಿದಾಗ ನಮಗೆ ಪೂರ್ಣ ಫಲ ಸಿಗತ್ತೆ ಅಂತನ್ನುವಂಥದ್ದು ಬಹಳ ವೈಶಿಷ್ಟ್ಯ. ಹಾಗಾಗಿ ಸಂಕಲ್ಪ ಸ್ತೋತ್ರವನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಶಿವರಾತ್ರಿ ದಿನ ಹೇಳ್ಕೊಳ್ಳುವಂಥ ಒಂದು ವಿಶೇಷವಾದಂಥ ಸ್ತೋತ್ರವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ವಿಶೇಷವಾಗಿ ಶಿವನಿಗೆ ಬಿಲ್ವಪತ್ರೆಯಿಂದ ಅಷ್ಟೋತ್ತರಗಳನ್ನು ಹೇಳ್ಕೊಂಡು, ಬಿಲ್ವಪತ್ರೆಯಿಂದ ಕೂಡ ನೀವು ಅಷ್ಟೋತ್ತರ ಶತನಾಮಾವಳಿನ ಹೇಳ್ಕೊಂಡು ಪೂಜೆಯನ್ನು ಮಾಡಬಹುದು. ಇನ್ನು ಸಂಕಲ್ಪವನ್ನು ಹೇಳ್ಬಿಡ್ತೀನಿ ಸ್ನೇಹಿತರೆ, ಕೇಳಿಸ್ಕೊಳ್ಳಿ. ಸಂಕಲ್ಪಕ್ಕೆ ನೀವು ಕೈಯಲ್ಲಿ ಅಕ್ಷತೆ, ಹೂವು ಅಥವಾ ಅಕ್ಷತೆ, ಬಿಲ್ವಪತ್ರೆ ಕೈಯಲ್ಲಿ ಇಟ್ಕೊಳ್ಬಹುದು, ಒಂದು ದಕ್ಷಿಣೆ, ಇದು ಮೂರನ್ನು ಇಟ್ಕೊಳ್ಳಿ. ಹಿಡ್ಕೊಂಡು ಸಂಕಲ್ಪವನ್ನು ಕೇಳಿಸ್ಕೊಳ್ಳಿ. ನಾನು ಸಂಕಲ್ಪವನ್ನು ಹೇಳ್ತೀನಿ, ನೀವು ಕೇಳಾದ್ಮೇಲೆ ಕೈಗೆ ಉದ್ಧರಣೆ ನೀರನ್ನು ಹಾಕೊಂಡು ಒಂದು ತಟ್ಟೆಯಲ್ಲಿ ಬಿಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಬನ್ನಿ ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳೋಣ. ಶ್ರೀಮನ್ಮಹಾಗಣಪತೇ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಏತತ್ಕರ್ಮ ಪ್ರಧಾನ ದೇವತಾಭ್ಯೋ ನಮಃ. ಅವಿಘ್ನಮಸ್ತು. ಶ್ರೀಮದ್ಭಗವತೋ ಮಹಾಪುರುಷಸ್ಯ ವಿಷ್ಣೋರಾಜ್ಞೆ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾರ್ಧೇ ವಿಷ್ಣುಪದೇ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಅಷ್ಟಾವಿಂಶತಿತಮೇ ಯುಗೆ ಭರತವರ್ಷೆ ಭರತಖಂಡೇ ಜಂಬೂದ್ವೀಪೆ ದಂಡಕಾರಣ್ಯೇ ಭರತದೇಶೇ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿವಾನಶಕೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಶೋಭಾಕೃತನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘಮಾಸೆ ಕೃಷ್ಣಪಕ್ಷೇ ಶುಕ್ರವಾಸರಯುಕ್ತಾಯಾಂ ಶ್ರವಣನಕ್ಷತ್ರೆ ಅಮುಕಸ್ಥಿತೆ ವರ್ತಮಾನೆ ಚಂದ್ರೆ ಅಮುಕ ಶ್ರೀ ಸೂರ್ಯೆ ಅಮುಕಸ್ಥಿತೆ ದೇವಗಣೆ ಸುಗ್ರಹೇಶುಂ ಯಥಾ ರಾಶಿಸ್ಥಾನ ಸತ್ಸು ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಮಮ ಆತ್ಮನಃ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಮಮೇಪ್ಸಿತ ಫಲಪ್ರಾಪ್ತಯೇ ಅಖಂಡಿತ ಸೌಭಾಗ್ಯಾದಿ ಸಕಲ ಮನೋರಥ ಸಿದ್ಧಯೇ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಯಥಾ ಜ್ಞಾನೇನ ಮಿಲಿತೋಪಚಾರ ದ್ರವ್ಯೈಃ ಶಿವಲಿಂಗ ಪೂಜನಂ ಅಹಂ ಕರಿಷ್ಯೇಂ. ತಥಾ ಚ ಆಸನಾದಿ ಕಲಶಾರಾಧನಂ ಶಂಖಘಂಟಾರ್ಚನಂ ಚ ಕರಿಷ್ಯೆ. ತತ್ರಾದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಂ ಚ ಕರಿಷ್ಯೆ. ಶ್ರೀ ಸಾಂಬ ಸದಾಶಿವದೇವತಾ ಪ್ರಸನ್ನಪೂರ್ವಕ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜನಂ ಚ ಕರಿಷ್ಯೆ. ಸ್ನೇಹಿತರೆ, ಈ ರೀತಿ ವಿಶೇಷವಾದಂಥ ಸಂಕಲ್ಪವನ್ನು ಈ ದಿನ ನಿಮಗೆ ಹೇಳಿದ್ದೀನಿ. ಖಂಡಿತವಾಗ್ಲೂ ಈ ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಂಡು ಪೂರ್ಣವಾಗಿ ನೀವು ಪೂಜೆಯನ್ನು ಮಾಡಿಕೊಳ್ಳಿ ಅಂತ ಹೇಳುವಂಥದ್ದು. ಬಹಳ ವಿಶೇಷವಾದಂಥ ಶಿವನ ಒಂದು ಆರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಸಕಲ ಮನೋರಥಗಳು ಕೂಡ ನಡೆಯುತ್ತೆ ಅನ್ನುವಂಥದ್ದು ಬಹಳ ವಿಶೇಷವಾದಂಥದ್ದು. ಇನ್ನು ಶನಿಯಿಂದ ನಿಮಗೇನಾದರೂ ದೋಷಗಳಿದ್ದರೆ ಕೂಡ ಆ ದೋಷಗಳನ್ನು ಕೂಡ ನೀವು ದೂರ ಮಾಡ್ಕೊಳ್ಬಹುದು ಈ ಒಂದು ಶಿವರಾತ್ರಿಯ ಆಚರಣೆಯನ್ನು ಮಾಡೋದ್ರಿಂದ ಅಂತ ಹೇಳಿ. ಯಾಕಂದರೆ ಶನಿದೇವರ ಆರಾಧ್ಯ ದೇವರು ಅಂತ ಹೇಳಿ ಕರಿತೀವಿ ನಾವು ಶಿವನನ್ನು. ಶನಿಗೆ ಬಹಳಷ್ಟು ಪ್ರೀತಿ ಶಿವನ ಮೇಲೆ. ಶಿವನ ಪೂಜೆಯನ್ನು ಮಾಡುವಂಥವರಿಗೆ ಶನಿಯ ಒಂದು ದೋಷಗಳು ಕೂಡ ತಗಲೋದಿಲ್ಲ ಅನ್ನುವಂಥದ್ದು ಕೂಡ ವೈಶಿಷ್ಟ್ಯ. ಹಾಗಾಗಿ ಶಿವರಾತ್ರಿಯ ಪೂರ್ಣ ಆಚರಣೆಯನ್ನು ಮಾಡಿಕೊಳ್ಳಿ. ಆ ಪರಮೇಶ್ವರ ನಿಮಗೆ ನೀವು ಬೇಡಿದಂಥ ವರಗಳನ್ನು ಕರುಣಿಸಿ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.